ನಮಸ್ಕಾರ ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಿಮಗೆ ಎರಡು ಸಾವಿರನ ಜಮಾ ಆಗ್ತಾ ಇರೋದು ಅಥವಾ ನಾಲ್ಕು ಸಾವಿರಕ್ಕೆ ಏರಿಕೆ ಆಗಿದೆಯಾ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇರಬಹುದು. ನಿಮಗಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಎಲ್ಲ ರೈತರಿಗೂ ಕೂಡ ಇದೇ ಪ್ರಶ್ನೆ ಕಾಡ್ತಾ ಇದೆ. ಸಾಕಷ್ಟು ಜನರು ಕೂಡ ಇದರ ಬಗ್ಗೆ ಕಮೆಂಟ್ಗಳನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ ಸ್ನೇಹಿತರ, ಇದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರಿಟಿ ಖಂಡಿತವಾಗ್ಲೂ ಸಿಗುತ್ತೆ. ಸೊ ನಾನು ಇದಕ್ಕೆ ವಿಶ್ವಾಸ ಕೊಡ್ತೀನಿ. ಇದರ ಜೊತೆಗೆ ಈ ಇಪ್ಪತ್ತೆರಡನೇ ಕಂತಿನ ಹಣ ಯಾವ ದಿನಾಂಕದಂದು ಜಮಾ ಆಗ್ತಾ ಇದೆ, ಸೊ ಎಲ್ಲ ರಾಜ್ಯದ ರೈತರು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಇನ್ನೊಂದು ಏನಂದರೆ, ಬಿಡುಗಡೆ ಮಾಡೋದರ ಬಗ್ಗೆ ಮಾಹಿತಿ ಕೂಡ ಸಿಗತ್ತೆ, ಎಷ್ಟಕ್ಕೆ ಏರಿಕೆ ಆಗಿದೆ ಅದರ ಬಗ್ಗೆನೂ ಕೂಡ ಸಿಗತ್ತೆ. ಆದರೆ ನಿಮ್ಮ ಅಕೌಂಟ್ಗಳಿಗೆ ದುಡ್ಡೇ ಬರಲಿಲ್ಲ ಅಂದರೆ ಏನೂ ತಿಳ್ಕೊಂಡು ಉಪಯೋಗವಿಲ್ಲ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸರಿ ಇರಬೇಕು. ಮುಖ್ಯವಾಗಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಈ ಇಪ್ಪತ್ತು ಒಂದನೇ ಕಂತಿನಲ್ಲಿ ಹತ್ತೊಂಬತ್ತನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಹೋದ ವರ್ಷದಲ್ಲಿ ನಾವು ರಿಲೀಸ್ ಮಾಡಿದ್ವಲ್ಲ ಆ ದುಡ್ಡನ್ನು, ಆ ದುಡ್ಡಲ್ಲಿ ಸರಿಸುಮಾರು ಹತ್ತು ಸಾವಿರ ಕೋಟಿಯಷ್ಟು ರೈತರಿದ್ದರು. ನಾವು ಜಮಾ ಮಾಡಿರ್ತಕ್ಕಂಥದ್ದು ಒಂಬತ್ತು ಲಕ್ಷದ ಐವತ್ತು ಸಾವಿರ ರೈತರಿಗೆ. ಹೌದು, ಒಂಬತ್ತು ಕೋಟಿ ಸಾರಿ ಒಂಬತ್ತು ಕೋಟಿ ಐವತ್ತು ಲಕ್ಷ ಒಂದು ಫಲಾನುಭವಿಗಳಿಗೆ ಮಾತ್ರ ದುಡ್ಡನ್ನು ಜಮಾ ಮಾಡಲಾಗಿದೆ. ಹಾಗಾಗಿ ಸ್ನೇಹಿತರೆ, ಎಲ್ಲರಿಗೂ ಕೂಡ ದುಡ್ಡು ಜಮಾ ಆಗಬೇಕಂದ್ರೆ ಹತ್ತು ಸಾವಿರ ಕೋಟಿ ರೈತರಿಗೆ. ಹಾಗಾದರೆ ಎಲ್ಲರೂ ಕೂಡ ಈ ಒಂದು ವಿಷಯವನ್ನು ತಿಳ್ಕೊಂಡು ಸರಿಪಡಿಸ್ಕೊಳ್ಬೇಕಂತ ಮಾಹಿತಿಯನ್ನು ಕೊಟ್ಟಿದೆ ಕೇಂದ್ರ ಸರ್ಕಾರ. ಬರೀ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವು ಕೃಷಿ ಇಲಾಖೆಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ತಿಳಿಸಿದ್ದಾರೆ. ಇದು ಬರೀ ಪಿ ಎಂ ಕಿಸಾನ್ ಘೋಷಣೆಗೋಸ್ಕರ ಅಷ್ಟೇ ಅಲ್ಲ, ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಹೀಗೆ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆ ಹಾಗೂ ನಿಮ್ಮ ಹೊಲ ಗದ್ದೆಗಳು ಕೂಡ ನಿಮ್ಮ ಹೆಸರಲ್ಲೇ ಉಳಿಬೇಕಂದ್ರೆ ಈ ವಿಷಯವನ್ನು ತಿಳ್ಕೊಳ್ಳಬೇಕು. ಸೊ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಹಾಗಾದ್ರೆ ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಇದ್ದಂಥದ್ದು ನಾಲ್ಕು ಸಾವಿರಕ್ಕೆ ಏರಿಕೆ ಆಗಿದೆಯಾ? ಖಂಡಿತವಾಗ್ಲೂ ನಮ್ಮ ರಾಜ್ಯದ ಜೊತೆಗೆ ಯಾವ ರಾಜ್ಯದಲ್ಲಿ ಕೂಡ ಏರಿಕೆ ಆಗಿದ್ದಿಲ್ಲ, ಬಿಹಾರ ಒಂದನ್ನು ಬಿಟ್ಟು. ನಾನು ಇದರ ಬಗ್ಗೆ ಹಿಂದಿನ ವಿಡಿಯೋಸಲ್ಲಿ ಕೂಡ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಬಿಹಾರ ರಾಜ್ಯದಲ್ಲಿ ಯಾಕೆ ಅಷ್ಟೇ ಏರಿಕೆ ಮಾಡಿದೆ ಕೇಂದ್ರ ಸರ್ಕಾರ ಅಂತ ಕೇಳ್ಬೋದು. ಕೇಂದ್ರ ಸರ್ಕಾರ ಏರಿಕೆ ಮಾಡಿಲ್ಲ, ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದೆ, ಸ್ವತಃ ಮೋದಿಯವರೇ ಅನೌನ್ಸ್ ಮಾಡಿದ್ದಾರೆ. ಯಾಕಂದರೆ ಅಲ್ಲಿ ಚುನಾವಣೆ ನಡೀತಾ ಇತ್ತು, ಅಂದರೆ ಬಿಹಾರದಲ್ಲಿ ಚುನಾವಣೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೋಸ್ಕರ ನಮ್ಮಲ್ಲಿ ಹೇಗೆ ಗ್ಯಾರಂಟಿಗಳನ್ನು, ಯೋಜನೆಗಳನ್ನು ಒಂದು ಅನೌನ್ಸ್ ಮಾಡಿದ್ರು. ನಾವು ಪಂಚ ಗ್ಯಾರಂಟಿಗಳನ್ನು ತರ್ತೇವೆ, ನಮ್ಮನ್ನು ಅಧಿಕಾರಕ್ಕೆ ತಂದಿದ್ದೆ ಆದರೆ ಅಂತ ಹೇಳ್ತಾ ಇದ್ರು. ಈಗ ಯುವ ನಿಧಿ ಕೂಡ ಕೊಡ್ತಾ ಇಲ್ಲ. ಗೃಹ ಜ್ಯೋತಿಯಲ್ಲಿ ಯಾವ ರೀತಿಯಾಗಿ ಬಿಲ್ ಬರ್ತಾ ಇದೆ ಅದೇ ರೀತಿ ಬರ್ತಾ ಇದೆ. ಶಕ್ತಿ ಯೋಜನೆಯಿಂದ ಅನಾನುಕೂಲ ಹೆಚ್ಚಾಗಿದೆ, ನಿಮಗೆ ಗೊತ್ತಿದೆ. ಗೃಹಲಕ್ಷ್ಮಿ ಅಂತೂ ಒಂದು ತಿಂಗಳು ಕೊಟ್ಟರೆ ಎರಡು ತಿಂಗಳು ಪೆಂಡಿಂಗ್ ಉಳಿಸ್ತಾರೆ. ಇದರ ಜೊತೆಗೇ ರೇಷನ್ ಅಕ್ಕಿ ಮಾತ್ರ ಸರಿಯಾಗಿ ಕೊಡ್ತಾ ಇದ್ದಾರೆ.
ಒಂದನ್ನು ಬಿಟ್ಟು ಉಳಿದಿದ್ರೆ ಯೋಜನೆಯಲ್ಲಿ ನಾವು ಸಕ್ಸಸ್ ಕಾಣ್ತಾ ಇಲ್ಲ ಸರಿಯಾಗಿ. ಅದನ್ನು ಬಿಡಿ ಈಗ ರಾಜ್ಯದ ಯೋಜನೆಗಳನ್ನು. ಈಗ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಯೋಜನೆಯನ್ನು ನಾವು ತಿಳ್ಕೊಳ್ಳೋದಾದರೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಅಲ್ಲಿ ಎನ್ ಡಿ ಎ ಸರ್ಕಾರ ಹೇಳುತ್ತೆ, ನಾವು ಅಧಿಕಾರಕ್ಕೆ ಬಂದಿದ್ದೆ ಆದರೆ ನಾವು ಪಿ ಎಂ ಕಿಸಾನ್ ಯೋಜನೆಯ ದುಡ್ಡನ್ನು ಎರಡು ಸಾವಿರ ನಾವು ಕೂಡ ಪ್ಲಸ್ ಮಾಡ್ತೀವಿ. ಅಂದರೆ ಕೇಂದ್ರ ಸರ್ಕಾರ ಎರಡು ಸಾವಿರ ಏನು ಕೊಡುತ್ತೋ ಅದನ್ನು ಕೊಡ್ತಾನೆ ಇರುತ್ತೆ, ಅದರ ಜೊತೆಗೆ ನಾವು ಕೂಡ ಎರಡು ಸಾವಿರವನ್ನು ಕೊಡ್ತೀವಿ. ಟೋಟಲ್ ನಾಲ್ಕು ಸಾವಿರ ದುಡ್ಡು ನಿಮ್ಮ ಖಾತೆಗಳಿಗೆ ಜಮಾ ಆದಂಗೆ ಆಗತ್ತೆ. ಹಾಗಾದರೆ ಈ ನಾಲ್ಕು ಸಾವಿರ ದುಡ್ಡು ಅಲ್ಲಿಯ ರೈತರಿಗೆ ಮಾತ್ರ ಅಂತ ನಾನು ಕ್ಲಿಯರಿಟಿ ನಿಮಗೆ ಕೊಟ್ಟಿದ್ದೀನಿ. ಅಂದರೆ ಬಿಹಾರದ ರಾಜ್ಯದ ರೈತರಿಗೆ, ಯಾಕಂದರೆ ಅಲ್ಲಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೂ ಕೂಡ ಬಂತು, ಅಲ್ಲಿಯ ಜನರು ಅವರನ್ನು ಆಯ್ಕೆ ಕೂಡ ಮಾಡಿಕೊಂಡ್ರು. ಹೀಗಾಗಿ ಅಲ್ಲಿಯ ರೈತರಿಗೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ವಾರ್ಷಿಕವಾಗಿ ಹನ್ನೆ ಆರು ಸಾವಿರ ಕೇಂದ್ರದಿಂದ, ಆರು ಸಾವಿರ ರಾಜ್ಯ ಸರ್ಕಾರದಿಂದ, ಹೀಗಾಗಿ ವಾರ್ಷಿಕವಾಗಿ ಹನ್ನೆರಡು ಸಾವಿರ ದುಡ್ಡು ಅವರಿಗೆ ಸಿಗತ್ತೆ. ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ದುಡ್ಡು ಸಿಕ್ಕಂಗೆ ಆಗತ್ತೆ. ಅಂದರೆ ಪ್ರತಿ ತಿಂಗಳು ಕೂಡ ಒಂದೊಂದು ಸಾವಿರ ಕೊಟ್ಟಂಗೆ ಆಗತ್ತೆ. ಇನ್ನು ನಮ್ಮ ರಾಜ್ಯ ಸರ್ಕಾರವೂ ಕೂಡ ಕೈ ಜೋಡಿಸ್ಬೋದು ಕೇಂದ್ರ ಸರ್ಕಾರ ಜೊತೆಗೆ. ಅದರಲ್ಲಿ ಹೆಚ್ಚಾಗಿ ನಾವು ನಂಬಿಕೆಯನ್ನು ಇಟ್ಕೊಳ್ಳೋದೇ ಬೇಡ. ಯಾಕಂದರೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ, ಹೀಗಾಗಿ ಹೊಂದಾಣಿಕೆ ಆಗೋದಿಲ್ಲ. ಅದರಲ್ಲಿ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಸುರಿಮಳೆ ನಡೀತಾ ಇದೆ. ಇದರಿಂದಾಗಿ ಸಾಕಷ್ಟು ಸಾಲ ಸೂಲಗಳನ್ನು ರಾಜ್ಯ ಸರ್ಕಾರ ಮಾಡಿಕೊಂಡಿದೆ. ಅದರ ಜೊತೆಗೆ ಬೆಲೆಗಳನ್ನು ಕೂಡ ಏರಿಕೆಯನ್ನು ನಾವೇ ಅನುಭವಿಸ್ತಾ ಇದ್ದೀವಿ. ಇನ್ನು ಇದರಲ್ಲಿ ಕೂಡ ಕೊಟ್ಟಿದ್ದೆ ಆದರೆ ಇನ್ನಷ್ಟು ಸಾಲ ಮಾಡ್ಕೊಳ್ಬೇಕಾಗತ್ತೆ. ಸಾಲ ಮಾಡಲಿಲ್ಲ ಅಂದರೆ ಬೆಲೆಗಳ ಏರಿಕೆ ಆಗತ್ತೆ. ಬೆಲೆ ಏರಿಕೆಯಿಂದಾಗಿ ನಾವೇ ತತ್ತರಿಸಿ ಹೋಗ್ತೀವಿ ಸಾಮಾನ್ಯ ಪ್ರಜೆಗಳು. ಸೊ ಹೀಗಾಗಿ ಇದೆಲ್ಲವೂ ಕೂಡ ಬೇಡ. ಇನ್ನು ನಿಮಗೆ ಹೆಚ್ಚಾಗಿದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗತ್ತಂದರೆ ಅತಿ ಶೀಘ್ರದಲ್ಲಿ ಅಂತ ಹೇಳ್ಬೋದು. ಯಾಕಂದರೆ ಡೇಟ್ ಫಿಕ್ಸ್ ಆಗಿಲ್ಲ. ಈ ಫೆಬ್ರವರಿ ಕೊನೆಯ ವಾರದಲ್ಲಿ, ಅಂದರೆ ಇನ್ನು ಒಂದು ನಾಲ್ಕು ವಾರ ನೀವು ಕಾಯಬೇಕಷ್ಟೆ, ಒಂದು ತಿಂಗಳು ಕಾಯಬೇಕಷ್ಟೆ. ಒಂದು ತಿಂಗಳು ಕಾಯ್ದಿದ್ದೇ ಆದರೆ ನಿಮಗೆ ಎರಡು ಸಾವಿರ ಜಮಾ ಆಗತ್ತೆ ಅತಿ ಶೀಘ್ರದಲ್ಲಿ. ಇಲ್ಲಿ ಕೇಂದ್ರ ಸರ್ಕಾರ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ರೆ ಮುಗಿದೋಯ್ತು. ಆ ದಿನಾಂಕದಂದ ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ನಿಮಗೆ ಸುಮ್ಮ ಸುಮ್ಮನೆ ಒಂದು ಹೇಳಿಕೆ ಕೊಟ್ಟು ಈ ದಿನ ಬಿಡುಗಡೆ ಮಾಡ್ತೀವಿ ಆ ದಿನ ಅಂತ ಈ ರೀತಿ ಸುಳ್ಳು ಹೇಳೋದಿಲ್ಲ. ಸರ್ಕಾರದಿಂದ ನಾಲ್ಕು ತಿಂಗಳಿಗೊಮ್ಮೆನೇ ಬರುತ್ತೆ, ಆದರೆ ಫಿಕ್ಸ್ ಬರುತ್ತೆ. ಇದರಿಂದ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊಡೆತ ಇಲ್ಲ. ನಾಲ್ಕು ತಿಂಗಳಿಗೊಮ್ಮೆ ಕೊಡೋದ್ರಿಂದ ಸರ್ಕಾರದ ಬಜೆಟ್ ಕೂಡ ಅಷ್ಟೊಂದು ಕಡಿಮೆ ಆಗೋದಿಲ್ಲ. ಯಾಕಂದರೆ ಇಪ್ಪತ್ತು ಸಾವಿರ ಕೋಟಿಯಷ್ಟು ಫಂಡನ್ನು ಬಿಡುಗಡೆ ಮಾಡಬೇಕು ಪ್ರತಿಯೊಂದು ಕಂತಿನಲ್ಲಿ. ಆ ದುಡ್ಡನ್ನು ನಮ್ಮ ಗೃಹಲಕ್ಷ್ಮಿಯಲ್ಲಿ ಯೂಸ್ ಮಾಡಿಕೊಂಡ್ರೆ ಸರಿಸುಮಾರು ಎಂಟು ಕಂತುಗಳನ್ನು ನಾವು ಪಡ್ಕೊಳ್ಬಹುದು. ಸೊ ನಾನು ಅಂದಾಜು ಹೇಳಿದೆ ಅಷ್ಟೇ. ಇನ್ನು ಈ ಕ್ಲಾರಿಟಿ ಸಿಕ್ಕಿರಬಹುದು. ಇನ್ನು ಸ್ನೇಹಿತರ ಡಾಕ್ಯುಮೆಂಟ್ಸ್ ಬಗ್ಗೆ ನಾವು ನೋಡೋದಾದರೆ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ರಿ. ಸೊ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಯಾಕಂದರೆ ರಾಜ್ಯದ ರೈತರು ಏನು ಮಾಡ್ತಾ ಇದ್ದಾರೆ, ತಮ್ಮ ಹೊಲ ಗದ್ದೆಗಳನ್ನು ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗೋದು, ಇನ್ಯಾವನೋ ಬಂದು ಮಾರಾಟ ಹಾಕ್ತಾ ಇರುವಂಥದ್ದು ಬಹಳಷ್ಟು ಜಿಲ್ಲೆಗಳಲ್ಲಿ ನಾವು ಕಾಣಿದೀವಿ. ಸೊ ಹೀಗಾಗಿ ಸರ್ಕಾರ ಏನು ಹೇಳ್ತಾ ಇದೆ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಿನಲ್ಲಿ ಉಳಿಬೇಕು.
ಅಥವಾ ಇದೇ ರೀತಿಯಾಗಿ ಒಂದು ನೀವು ಸರ್ಕಾರಿ ಯೋಜನೆಗಳನ್ನು ಪಡ್ಕೊಳ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಅತಿ ಅವಶ್ಯಕ ಅಂತ ಹೇಳಿದ್ದಾರೆ. ಇದನ್ನು ಲಿಂಕ್ ಮಾಡಿಸ್ಲಿಕ್ಕೆ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗಳಿಗೆ ಹೋಗಬೇಕು. ಅಲ್ಲಿರ್ತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ಇದನ್ನು ಲಿಂಕ್ ಮಾಡಿಸಿ ಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ರೈತರು ಇದನ್ನು ಮಾಡಿಸ್ಕೊಂಡಿಲ್ಲ ಅಂದರೆ ಈ ಕೆಲಸ ಮಾಡ್ಕೊಳ್ಳಿ, ಇದು ಬಹಳ ನಿಮಗೆ ಉಪಯೋಗ. ಇಲ್ಲ ಅಂದರೆ ನಿಮ್ಮ ಹೊಲ ಗದ್ದೆಗಳು ಮಾರಾಟ ಮಾಡುವಲ್ಲಿ ಸೊ ಇನ್ಯಾವನೋ ಬಂದು ಲಪ್ಟಾಸ್ಕೊಂಡು ಹೋಗೋದ್ರಲ್ಲಿ ನೀವೇ ಹಾದಿ ಮಾಡಿ ಕೊಡ್ತೀರಿ. ಸೊ ಒಂದಿನದ ಕೆಲಸ, ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಆಧಾರ್ ಕಾರ್ಡು, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಜೊತೆಗೆ ನಿಮ್ಮ ಪಹಣಿ, ಮೊಬೈಲ್ ಸಂಖ್ಯೆ ತೆಗೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ಇದನ್ನು ಲಿಂಕ್ ಮಾಡಿಸಿ ಕೊಡ್ತಾರೆ. ಈ ವಿಷಯ ನಿಮಗೆ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.